ರಾಜ್ಯ ಮಟ್ಟದ ಪತ್ರಕರ್ತರ ಮೂಲಭೂತ ಸೌಕರ್ಯಕ್ಕಾಗಿ ಹೋರಾಟದ ನಿಮಿತ್ತ ಮಸ್ಕಿ ತಾಲೂಕಿನ ಹಿರೇಮಠ ಸರ್ ಇವತ್ತು ನಮ್ಮ ಸಾಲಿಮಠ ಸರ್ ಇವತ್ತು ನಮ್ಮ ಬೈಲಹೊಂಗಲ ಕಾರ್ಯಾಲಯಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿ ನಮ್ಮ ಬೈಲಹೊಂಗಲ್ ಕಾರ್ಯಾಲಯಕ್ಕೆ ತಮ್ಮ ತನು ಮನ ಧನದಿಂದ ಸಂಪೂರ್ಣ ಬೆಂಬಲವಾಗಿ ಎಲ್ಲ ನಮ್ಮ ಪದಾಧಿಕಾರಿಗೆ ಬೆನ್ನೆಲುಬಾಗಿ ನಿಂತಿರುವ ಉಮೇಶ್ ಹಿರೇಮಠ ಅವರು ಅಣ್ಣವರಿಗೂ ಕೂಡ ನಾವು ಹೃದಯಪೂರ್ವಕ ಸ್ವಾಗತಿಸ್ತೇವೆ. ಅದೇ ರೀತಿ ನಮ್ಮ ಜಿಲ್ಲಾ ಉಪಾಧ್ಯಕ್ಷರ ಸೋಮಲಿಂಗ್ ಭೂಯಿ ಅವರಿಗೂ ಸ್ವಾಗತಿಸ್ತೇವೆ ಹಾಗೂ ಮಸ್ಕಿ ಅವರು ಕಾರ್ಯದರ್ಶಿ ಅಣ್ಣ ಅವ್ರಿಗೂ ಕೂಡ ನಾವು ಸ್ವಾಗತಿಸ್ತೇವೆ. ಈಗ ಹೇಳಕ್ಕೆ ಒಂದು ಇಷ್ಟಪಡ್ತೇವೆ. ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಪತ್ರಕರ್ತರ ಮೂಲಭೂತ ಸೌಕರ್ಯಕ್ಕಾಗಿ ಏನು ರಾಜ್ಯ ಮಟ್ಟದ ಹೋರಾಟಕ್ಕೆ ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ನೇತೃತ್ವದಲ್ಲಿ ಎಲ್ಲ ಪತ್ರಕರ್ತರ ಮೂಲಭೂತ ಸೌಕರ್ಯಕ್ಕೆ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಆದ ಕಾರಣ ರಾಜ್ಯಾದ್ಯಂತ ಎಲ್ಲ ಪತ್ರಕರ್ತರು ಈ ಹೋರಾಟಕ್ಕೆ ಬಂದು ಆಗಮಿಸಿ ಬೆಂಬಲ ಕೊಡಬೇಕೆಂದೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ನಮಸ್ಕಾರ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಜಿಲ್ಲಾ ರಾಜ್ಯ ರಾಯಚೂರು ಘಟಕದಿಂದ ಇಂದು ನಾವು ಬೆಳಗಾವಿ ಚಳಿಗಾಲದ ಅಧಿವೇಶನದ ನಿಮಿತ್ತ ಬೈಲಹೊಂಗಲ ಪಟ್ಟಣಕ್ಕೆ ಆಗಮಿಸಿದಾಗ ನಮ್ಮ ಆತ್ಮೀಯ ಸ್ನೇಹಿತರು, ಜಂಗಮ ಸಮಾಜದ ಹಿರಿಯರು, ಸರ್ ಹೆಸರು ಉಮೇಶ್ ಹಿರೇಮಠ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಸುಂದರವಾದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಬೈಲಹೊಂಗಲ್ ತಾಲೂಕು ಘಟಕ ನೋಡಿ ತುಂಬ ಸಂತೋಷವಾಯಿತು. ಮತ್ತು ಅದರ ಜೊತೆಗೆ ಆತ್ಮೀಯ ಸ್ನೇಹಿತರು, ಜೀವ ಒಡನಾಡಿ, ನಮ್ಮ ಅಧ್ಯಕ್ಷರಾದ ಹೆಸರೇನೈತೆ ವೀರನಗೌಡರು ಮತ್ತು ಆತ್ಮೀಯ ನಮ್ಮ ಪದಾಧಿಕಾರಿಗಳು ಸರ್ ಅವರು ಬೋವಿ ಸರ್ ಮತ್ತು ಅವ್ರ ಹೆಸರು ಸಂತೋಷ್ ಅವರು, ನಮ್ಮ ಕಾರ್ಯಾಧ್ಯಕ್ಷ ವಿನೋದ್ ಅವರು ರಾಯಚೂರಿನಿಂದ ನಾವು ಬಂದಾಗ ಒಳ್ಳೆ ನಾನು ನೋಡಿ ನನ್ನ ಕಾರ್ಯಾಲಯ ನೋಡಿ ಸೀದಾ ಒಳಗೆ ಬಂದು ನನಗೆ ಭಾಳ ಖುಷಿ ಆಯಿತು. ಬಂಗ್ಲೆ ಅವರ ನಾವು ರಾಯಚೂರಲ್ಲಿ ನಾವು ಆಫೀಸ್ ಮಾಡಿದಾಗ ಈ ಥರ ನಮ್ಮ ಆಫೀಸ್ ನಮಗೂ ಇಲ್ಲ. ಪ್ರತಿಯೊಂದು ತಾಲೂಕಿನಲ್ಲಿ ಇಂಥ ಒಂದು ನಮ್ಮ ಸ್ವಾಮಿಗಳಂತ ಮನಸ್ಸು, ದೊಡ್ಡ ಮನಸ್ಸು ಇದ್ದವರು ಈ ಥರ ಒಂದು ಮಾಡಿದರೆ ರಾಜ್ಯದಲ್ಲಿ ಬಂಗ್ಲೆ ಅವರ ಒಂದು ಧ್ವನಿ ಸಂಘದ ಸಂಘಟನೆ ಬಲವರ್ಧನೆಗೆ ಅನುಕೂಲವಾಗುತ್ತದೆ. ಇದು ಇಂದು ಬೈಲಹೊಂಗಲದಲ್ಲಿ ಈ ಕಾರ್ಯಾಲಯ ನೋಡಿ ತುಂಬ ಖುಷಿ ಆಯಿತು. ಅದರ ಜೊತೆಗೆ ನಮ್ಮ ರಾಯಚೂರು ಟೀಮ್ ಎಲ್ಲ ಇವತ್ತು ಬೈಲಹೊಂಗಲ ಪಟ್ಟಣಕ್ಕೆ ಆಗಮಿಸಿದಾಗ ನಮ್ಮನ್ನು ಅದ್ಧೂರಿಯಾಗಿ ಸ್ವಾಗತಿಸಿ ಮತ್ತು ನಮ್ಮನ್ನು ಬರಮಾಡಿಕೊಂಡ ಬೈಲಹೊಂಗಲ ಟೀಮಿಗೆ ಧನ್ಯವಾದಗಳು. ನಮಸ್ಕಾರ. ಒಂದೆರಡು ಮಾತು.